Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಮುಂದುವರೆದಿದೆ ಸಂಘ ಪರಿವಾರ ವರ್ಸಸ್ ಸರ್ಕಾರದ ಸಮರ. ಸಂಘ ಪರಿವಾರದ ವಿರುದ್ಧ ದ್ವೇಷ ರಾಜಕಾರಣ ಶುರು ಮಾಡ್ತಾ ಕಾಂಗ್ರೆಸ್. ಅಂಗಸಂಸ್ಥೆಗಳಿಗೆ ನೀಡಿದ್ದ ಭೂಮಿಯ ಆಡಿಟ್ಗೆ ಮುಂದಾಯ್ತು. ಹಾಗಾದ್ರೆ ನಾವು ಈ ಹಿಂದೆ ನಮಗೆ ನೆನಪಿದೆ, ಮಲ್ಲಿಕಾರ್ಜುನ ಖರ್ಗೆ ಅವರ ಪುತ್ರನ ಒಡೆತನದ ವಿಹಾರ ಅಂದ್ರೆ ರಾಹುಲ್ ವಿಹಾರ್ ಟ್ರಸ್ಟ್ ಏನಿದೆ, ಯಲಹಂಕದ ಬಳಿ ಆ ಭೂಮಿಯನ್ನ ವಾಪಸ್ ತೆಗೆದುಕೊಳ್ಳಲಾಗಿತ್ತು. ಅದನ್ನು ಕೂಡ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಂಜೂರು ಮಾಡಿತ್ತು ಅನ್ನುವಂಥ ಕಾರಣಕ್ಕೆ. ಹಾಗಾಗಿನೇ ಈಗ ಇವರ ಸರ್ಕಾರ ಇದೆ. ಆರ್ ಎಸ್ ಎಸ್ನ ಸಂಘ ಸಂಸ್ಥೆಗಳು ಅಥವಾ ಅದರ ಕೆಲವೊಂದಿಷ್ಟು ಸಹ ಸಂಸ್ಥೆಗಳಿದಾವಲ್ಲ, ಅದಕ್ಕೆ ಕೊಟ್ಟಂಥ ಭೂಮಿಯನ್ನ ವಾಪಸ್ ಪಡೀಲಿಕ್ಕೆ ಪ್ಲಾನ್ಗಳು ನಡೀತಾ ಇದೆ. ಬಿಜೆಪಿ ಅವಧಿಯಲ್ಲಿ ವಿವಿಧ ಸಂಸ್ಥೆಗಳಿಗೆ ಭೂಮಿಯನ್ನು ಕೊಡಲಾಗಿತ್ತು. ಈ ಬಗ್ಗೆ ಕಂದಾಯ ಸಚಿವರು ಕೂಡ ಸುಳಿವನ್ನ ಕೊಟ್ಟಂಗೆ ಕಾಣಿಸ್ತಾ ಇದೆ. ಅರ್ಹ ಸಂಸ್ಥೆಗೆ ನೀಡದಿದ್ರೆ ವಾಪಸ್ ಪಡೆಯುವಂತಹ ನಿರ್ಧಾರ, ಅರ್ಹತೆ ನೋಡಿ ಹೆಜ್ಜೆ ಇಡ್ತೇವೆ ಅಂತ ಹೇಳಿದ್ದಾರೆ ಕಂದಾಯ ಸಚಿವ. ಚಾಣಕ್ಯ ವಿವಿ ಇರ್ಬೋದು, ರಾಷ್ಟ್ರೋತ್ಥಾನ ಪರಿಷತ್ಗೆ ಭೂಮಿಯನ್ನು ಕೊಡಲಾಗಿತ್ತು, ಇದನ್ನು ವಾಪಸ್ ತೆಗೆದುಕೊಳ್ಬೇಕು ಅಂತ ಚಿಂತನೆ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಆರೇಳು ಸಂಸ್ಥೆಗೆ ಭೂಮಿಯನ್ನು ಕೊಟ್ಟಿತ್ತು ಆಗಿನ ಸರ್ಕಾರ, ಅಂದ್ರೆ ಬಿಜೆಪಿ ಸರ್ಕಾರ. ಶೈಕ್ಷಣಿಕ ಹಾಗೆ ಇನ್ನಿತರ ಸಾಮಾಜಿಕ ಚಟುವಟಿಕೆಗಳಿಗಂತ ಭೂಮಿಯನ್ನು ಮಂಜೂರು ಮಾಡಿತ್ತು. ನಂದಿ ಹಿಲ್ಸ್ ಬಳಿ ನೂರ ಹದಿನಾರು ಎಕರೆ ಭೂಮಿಯನ್ನು ಸರ್ಕಾರ ಕೊಟ್ಟಿತ್ತು. ಇದೀಗ ಆಡಿಟ್ ಮಾಡಿಸಲು ಹೊರಟಿದೆ ರಾಜ್ಯ ಸರ್ಕಾರ. ಅಂದ್ರೆ ಒಂದೊಂದೇ ಒಂದೊಂದೇ ಕಿತ್ತುಕೊಳ್ಳೋ ಮೂಲಕ ದ್ವೇಷದ ರಾಜಕಾರಣ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆಯಾ? ಯಾಕಂದ್ರೆ ಆರ್ ಎಸ್ ಎಸ್ನ ಚಟುವಟಿಕೆಗಳಿಗೆ ಸರ್ಕಾರಿ ಜಾಗಗಳಲ್ಲಿ ಬ್ರೇಕ್ ಹಾಕಿದ್ರು. ಈಗ ಅವರಿಗೆ ಕೊಟ್ಟಂತಹ ಸರ್ಕಾರಿ ಆಸ್ತಿಗಳನ್ನು ಆಡಿಟ್ ಮಾಡಿಸ್ಲಿಕ್ಕೆ ಪ್ಲಾನ್ ಕೂಡ ನಡೀತಾ ಇದೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಕೂಡ ಈಗ ಅದರ ಬಗ್ಗೆ ಸುಳಿವನ್ನು ಕೊಟ್ಟಂಗೆ ಕಾಣಿಸ್ತಾ ಇದೆ. ಅರ್ಹತೆ ಇಲ್ಲದೇ ಇದ್ರೆ, ಅಂತಹ ಸಂಸ್ಥೆಗಳಿಗೆ ಏನಾದರೂ ನೀಡಿದ್ದಿದ್ರೆ ಅದೆಲ್ಲವನ್ನು ಕೂಡ ವಾಪಸ್ ತೆಗೆದುಕೊಳ್ಳುವಂತಹ ಕಾರ್ಯಗಳು ನಡೆಯುತ್ತೆ. ಅಂದರೆ ಇದು priyank kharge ಅವರ ಅಣತಿಯ ಮೇರೆಗೆ ನಡೀತಾ ಇರಬಹುದಾ, ಅಥವಾ ಓವರಾಲ್ ಸರ್ಕಾರಕ್ಕೂ ಕೂಡ ಇದ್ರ ಬಗ್ಗೆ ಚಿಂತನೆ ಇತ್ತಾ? ಯಾಕಂದರೆ ಈ ಹಿಂದೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಕಾಂಗ್ರೆಸ್ ನಾಯಕರ ಕೆಲವೊಂದಿಷ್ಟು ಸಂಘ ಸಂಸ್ಥೆಗಳಿಗೆ ಅವರ ಒಡೆತನದ ಟ್ರಸ್ಟ್ಗಳಿಗೆ ಕೊಟ್ಟಂತಹ ಭೂಮಿಗಳನ್ನು ಬಿ ಜೆ ಪಿ ಸರ್ಕಾರ ಇದ್ದಂಥ ಅವಧಿಯಲ್ಲಿ ವಾಪಸ್ ಪಡೆಯಲಾಗಿತ್ತು. ಅದಕ್ಕೆ ಪ್ರತಿಕಾರವಾಗಿ ಈಗ ಇವರು ಸರ್ಕಾರ ಇದೆ, ಇವರು ನಾವು ಮಾಡೇ ಮಾಡ್ತೀವಿ ಅನ್ನುವಂಥ ಹಂತಕ್ಕೆ ಬಂದಂಗೆ ಕಾಣಿಸ್ತಾ ಇದೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ಈಗ ಸಂಘ ಪರಿವಾರದ ಚಟುವಟಿಕೆಗಳಿಗೆ ಸರ್ಕಾರಿ ಜಾಗಗಳಲ್ಲಿ ಬ್ರೇಕ್ ಹಾಕಲಾಯಿತು, ಇದೀಗ ಭೂಮಿಯನ್ನ ವಾಪಸ್ ತೆಗೆದುಕೊಳ್ಳುವಂಥ ಪ್ಲಾನ್ ನಡೀತಾ ಇದೆ ಅಂತೆ. ಈಗ ಆಡಿಟು ಯಾವಾಗಿಂದ ಶುರುವಾಗಬಹುದು, ಅದರ ಜೊತೆಗೆ ಇದ ನಿರ್ಧಾರ ಆದಮೇಲೆ ಮತ್ತೆ ರಾಜಕೀಯ ಸಂಘರ್ಷಗಳು ಜೋರಾಗ್ಬೋದಾ ಅಂಥೇಳಿ?
ಪ್ರಭು, ಈಗಾಗಲೇ ರಾಜಕೀಯ ಸಂಘರ್ಷಗಳು ಶುರುವಾಗಿದೆ. ಸಂಘ ಪರಿವಾರಕ್ಕೆ ಕೊಟ್ಟಿರುವಂತಹ ಭೂಮಿಯನ್ನ ವಾಪಸ್ ಪಡಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಎಲ್ಲೋ ಒಂದು ಕಡೆ ದ್ವೇಷ ರಾಜಕಾರಣಕ್ಕೆ ಮುಂದಾದಂತೆ ಕಾಣಿಸ್ತಾ ಇದೆ. ಕಳೆದ ಒಂದು ವಾರದಿಂದಲೂ ಕೂಡ ಸಂಘ ಪರಿವಾರದ ವಿಚಾರದಲ್ಲಿ priyank kharge ಹಾಗೆ ಸಂಘದ ನಡುವೆ ಸಾಕಷ್ಟು ತಿಕ್ಕಾಟ ಈಗಾಗಲೇ ಶುರುವಾಗ್ತಾ ಇದೆ. ಬಿಜೆಪಿ ನಾಯಕರು ಕೂಡ ಇದಕ್ಕೆ ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇದ್ದಾರೆ. ಪರ ವಿರೋಧ ಅಭಿಪ್ರಾಯಗಳು ಕೂಡ ನಡೀತಾ ಇದೆ. priyank kharge ಅವರು ಕೂಡ ಇದನ್ನ ಮುಂದಿಟ್ಟುಕೊಂಡೇ ಸಂಘ ಪರಿವಾರದ ವಿರುದ್ಧವಾಗಿ ನಿರಂತರವಾಗಿ ವಾಗ್ದಾಳಿಯನ್ನ ಮಾಡ್ತಾ ಇದ್ದಾರೆ. ಸಂಘಕ್ಕೆ ಹಣ ಎಲ್ಲಿಂದ ಬರುತ್ತೆ, ಸಂಘಕ್ಕೆ ಬಿಲ್ಡಿಂಗ್ ಕಟ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ, ಈ ಎಲ್ಲ ಪ್ರಶ್ನೆಗಳನ್ನು ಕೂಡ ಮುಂದಿಡ್ತಾ ಇದ್ದಾರೆ. ಜೊತೆಗೆ ಆರ್ ಎಸ್ ಎಸ್ಗೆ ನೋಂದಣಿ ಮಾಡಿಲ್ಲ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೂಡ ಇವತ್ತು ಎತ್ತುತ್ತಾ ಇದ್ದಾರೆ. ಸೊ ಇದರ ನಡುವೆ ಈ ಒಂದು ಸಂಘ ಪರಿವಾರಕ್ಕೆ ಹಿಂದೆ ಅಂಗಸಂಸ್ಥೆಗಳಿಗೆ ಕೊಟ್ಟಿರುವಂತಹ ಭೂಮಿಗೆ ಸಂಬಂಧಪಟ್ಟಂತೆ ಆಡಿಟ್ ಮಾಡಿಸ್ಬೇಕು ಅನ್ನುವಂಥ ಚರ್ಚೆ ಈಗ ಸರ್ಕಾರದ ಮಟ್ಟದಲ್ಲಿ ನಡೀತಾ ಇದೆ. ಕಂದಾಯ ಸಚಿವರಾಗಿರುವಂಥ ಕೃಷ್ಣ ಬೈರೇಗೌಡರು ಕೂಡ ಇದರ ಬಗ್ಗೆ ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೆಲವು ಪ್ರಸ್ತಾಪಗಳು ನಮಗೆ ನಮ್ಮ ಮುಂದೆ ಬಂದಿದೆ, ಅದನ್ನು ನಾವು ಪರಿಶೀಲನೆ ಮಾಡ್ತೇವೆ, ನಂತರ ಆಡಿಟ್ ಮಾಡಬೇಕಾ ಹೇಗೆ ಅನ್ನುವಂಥ ಒಂದು ನಿರ್ಧಾರವನ್ನು ನಾವು ತೆಗೆದುಕೊಳ್ತೇವೆ ಅಂತೇಳಿ ಹೇಳಿದ್ದಾರೆ. ಮೊನ್ನೆ priyank kharge ಅವರು ಕೂಡ ಅದೇ ಮಾತನ್ನ ಹೇಳಿದ್ರು, ಕಂದಾಯ ಇಲಾಖೆಗೆ ಸಂಬಂಧಪಡುತ್ತೆ, ಹಾಗಾಗಿ ಕಂದಾಯ ಇಲಾಖೆ ಅದನ್ನ ನೋಡ್ಕೊಳ್ಳುತ್ತೆ ಅಂತೇಳಿ. ಯಾಕೆಂದ್ರೆ ಹಿಂದೆ ಚಾಣಕ್ಯ ವಿವಿಗೆ ಸುಮಾರು ನೂರ ಹದಿನಾರು ಎಕರೆಗಳನ್ನ ಐವತ್ತು ಕೋಟಿ ರೂಪಾಯಿಗಳಿಗೆ ಕೊಡಲಾಗಿದೆ ಅನ್ನುವಂತಹ ಆರೋಪವನ್ನ ಆಗ ಪ್ರತಿಪಕ್ಷ ನಾಯಕರಾಗಿದ್ದಂತಹ ಸಿದ್ದರಾಮಯ್ಯ ಅವರು ಎತ್ತಿದ್ರು. ದೇವನಹಳ್ಳಿ ದೊಡ್ಡಬಳ್ಳಾಪುರ ಭಾಗದಲ್ಲಿ ಇವತ್ತು ಕೋಟ್ಯಂತರ ಬೆಲೆ ಬಾಳುತ್ತೆ, ಎಕರೆಗಟ್ಟಲೆ ಎಕರೆಗೆ ಜಮೀನು ಇವತ್ತು ಕೋಟಿಗಟ್ಟಲೆ ಹಣ ಇದೆ. ಇವತ್ತು ಕೂಡ ನೀವು ಸಹಜವಾಗಿ ನಾಲ್ಕರಿಂದ ಹತ್ತು ಕೋಟಿ ಹದಿನೈದು ಕೋಟಿಯವರೆಗೆ ಇದೆ ಒಂದು ಎಕರೆಗೆ. ಸೊ ಇಂಥ ಭೂಮಿಯನ್ನು ಕೇವಲ ನೂರ ಹದಿನಾರು ಎಕರೆಯನ್ನ ಐವತ್ತು ಕೋಟಿ ಕೊಟ್ಟಿದ್ದೀರಲ್ಲ ಅನ್ನುವಂಥ ಆರೋಪಗಳನ್ನ ಏನ್ ಮಾಡಿದ್ರು, ಅದಕ್ಕೆ ಎಲ್ಲೋ ಒಂದು ಕಡೆ ಅದು ಮಿಸ್ಯೂಸ್ ಆಗ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಆ ವಿಶ್ವವಿದ್ಯಾಲಯವನ್ನ ಕಟ್ಟೋದಕ್ಕೆ ಎಷ್ಟು ಜಾಗವನ್ನು ಕೊಟ್ಟಿದ್ದಾರೆ ಅದನ್ನ ಹೊರತುಪಡಿಸಿ ಉಳಿದಿರುವಂತಹ ಜಾಗವನ್ನ ಮತ್ತೆ ಸರ್ಕಾರ ತನ್ನ ಸುಪರ್ದಿಗೆ ತೆಗೆದುಕೊಳ್ಳುವಂತಹ ಒಂದು ಆಡಿಟ್ ಅನ್ನ ಮಾಡಿಸೋದಕ್ಕೆ ಈಗ ಸರ್ಕಾರ ಮುಂದಾಗಿದೆ ಅನ್ನುವಂಥದ್ದು. ಹಾಗಾಗಿ ಕ್ಯಾಬಿನೆಟ್ನಲ್ಲಿ ಚರ್ಚೆಗೆ ಬರಬೇಕಾಗತ್ತೆ. ಯಾಕೆಂದ್ರೆ ಹೇಳಿಕೆಯನ್ನ ಕೊಟ್ಟ ನಂತರ ಎಲ್ಲವೂ ಕೂಡ ವಾಪಸ್ ಕೊಡೋದಾಗ್ಲಿ ಅಥವಾ ತಗೊಳ್ಳೋದಾಗ್ಲಿ ಸಂಪುಟ ಸಭೆ ನಡಿಬೇಕಾಗತ್ತೆ. ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ಗಂಭೀರವಾಗಿ ಚರ್ಚೆಗಳಾಗಬೇಕಾಗತ್ತೆ. ನಂತರ ಸಚಿವರೆಲ್ಲರೂ ಕೂಡ ಒಮ್ಮತದ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೇ ಆದರೆ ಆಗ ಇದರ ಬಗ್ಗೆ ಅಂತಿಮ ನಿರ್ಧಾರವನ್ನು ಮುಖ್ಯಮಂತ್ರಿಗಳು ತೆಗೆದುಕೊಳ್ಳಬಹುದು. ಹಾಗಾಗಿ ಕ್ಯಾಬಿನೆಟ್ ಮುಂದೆ ಬರಬೇಕಾಗತ್ತೆ, ಈ ಪ್ರಸ್ತಾಪ ಅಲ್ಲಿ ಬರಬೇಕಾಗತ್ತೆ. ಈ ರೀತಿಯಾದಂಥ ಲೋಪದೋಷಗಳಿದೆ, ಅದರ ಸಾಧಕ ಬಾಧಕಗಳು ಮತ್ತು ಲೋಪದೋಷಗಳು ಎಲ್ಲವನ್ನೂ ಕೂಡ ಮುಂದಿಟ್ಕೊಂಡು ಚರ್ಚೆಯನ್ನ ಮಾಡಿ ಅಂತಿಮವಾಗಿ ಅದಕ್ಕೆ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ ಮುಂದಿನ ಸಂಪುಟ ಸಭೆಯಲ್ಲಿ ಇದು ಬರ್ತಾ ಇದೆ, ಪ್ರಸ್ತಾಪ ಬರ್ತಾ ಇದೆ ಅನ್ನುವಂಥ ಮಾಹಿತಿಗಳಿದೆ. ಹಾಗಾಗಿ ಸಂಪುಟ ಸಭೆಗೆ ಬಂದ ನಂತರ ಅದನ್ನು ಸರ್ಕಾರ ಯಾವ ರೀತಿಯಾಗಿ ತೆಗೆದುಕೊಳ್ಳ.
ಓಕೆ.